కన్నడ తెలుగు వచ్చేది.
ಕೃಪಾಪೋಷಿತ ಕೋಲಾಟ ತಂಡ ಮಾರನಗೆರೆ ಇವರ ವತಿಯಿಂದ ನಿರಂತರವಾಗಿ ಒಂದೂವರೆ ತಿಂಗಳಿನಿಂದ ಕೋಲಾಟ ತರಬೇತಿ ಪಡೆದು ಅಂತಿಮವಾಗಿ ಗೆಜ್ಜೆ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದುವರೆಗೂ ಅದ್ಧೂರಿಯಾಗಿ ಕೋಲಾಟ ಪ್ರದರ್ಶನ ಸುಮಯ ಸುಮಾರು ಹದಿನೈದು ಹಾಡುಗಳನ್ನು ಯಶಸ್ವಿಯಾಗಿ ಪ್ರದರ್ಶನ ಮಾಡಿದ್ದೀರಿ. ನಿಮಗೆಲ್ಲರಿಗೂ ನಮ್ಮ ಗ್ರಾಮಸ್ಥರೆಲ್ಲ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಸುಮಾರು ಮೂವತ್ತೆಂಟು ಜನ ಕೋಲಾಟ ಕಲಾವಿದರು ತರಬೇತಿ ಪಡೆದು ಇಲ್ಲಿ ತುಂಬ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿದ್ದು ನಮ್ಮೆಲ್ಲರನ್ನು ರಂಜಿಸಿದ್ದಾರೆ. ಪ್ರದರ್ಶನ ನೀಡಿದ ಎಲ್ಲ ಕೋಲಾಟ ಕಲಾವಿದರಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈಗ ಕೋಲಾಟ ಪ್ರದರ್ಶನ ನೀಡಿದ ಕೋಲಾಟ ಕಲಾವಿದರಿಗೆ, ತರಬೇತಿ ನೀಡಿದ ಗುರುಗಳಿಗೆ ಪ್ರೋತ್ಸಾಹ ನೀಡಿ ಮಕ್ಕಳಿಗೆ ಈ ಗ್ರಾಮೀಣ ಕಲೆಯ ಬಗ್ಗೆ ಉತ್ತೇಜನ ನೀಡಿ ಈ ಕಲೆಯನ್ನು ಕಲಿಯಲು ಮಕ್ಕಳನ್ನು ಸೇರಿಸಿದ ಪೋಷಕರಿಗೆ, ಈ ಕಾರ್ಯಕ್ರಮವು ಯಶಸ್ವಿಯಾಗಲು ಸಹಕರಿಸಿದ ತನು ಮನ ಧನ ಅರ್ಪಿಸಿ ಸಹಕರಿಸಿದ ಗ್ರಾಮಸ್ಥರಿಗೆ ಅಭಿನಂದಿಸುವ ಸಮಯ. ಮೊದಲಿಗೆ ಪೋಷಕರು ತಮಗೆ ಎಷ್ಟೇ ಕಷ್ಟಗಳು ಇದ್ದರೂ ತಮ್ಮ ಮಕ್ಕಳನ್ನು ಈ ಕಲೆಯನ್ನು ಕಲಿಬೇಕು, ಮುಂದೆ ಈ ಕಲೆಯನ್ನು ಉಳಿಸ್ಬೇಕು ಅಂತ ಮಕ್ಕಳಿಗೆ ತಗುಲುವ ವೆಚ್ಚಗಳನ್ನು ತಾವೇ ಭರಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಅವರಿಗೆ ನಮ್ಮ ಕೋಲಾಟದ ತಂಡದ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಪೋಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಎರಡನೇದಾಗಿ ಗ್ರಾಮಸ್ಥರು, ನಮಗೆ ಈ ಗೆಜ್ಜೆ ಪೂಜೆಯ ಖರ್ಚು ವೆಚ್ಚಗಳ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಗುರುಗಳನ್ನು ವಿಚಾರಿಸಿದಾಗ ಖರ್ಚುಗಳು ಹೆಚ್ಚಾಗುವ ಸೂಚನೆ ಬಂತು. ಈ ಖರ್ಚುಗಳನ್ನು ಕಲಾವಿದರು ಮತ್ತು ಪೋಷಕರ ಮೇಲೆ ಭರಿಸುವುದು ನಮಗೆ ಕಷ್ಟ ಅನ್ನಿಸ್ತು. ಇದನ್ನು ತಿಳಿದು ಗ್ರಾಮಸ್ಥರನ್ನು ಸಹಕರಿಸಲು ಕೋರಿದಾಗ ನಮ್ಮ ಗ್ರಾಮದ ಮುಖಂಡರುಗಳೆಲ್ಲ ಎಲ್ಲರೂ ಗ್ರಾಮಸ್ಥರೆಲ್ಲ ಸಹಕಾರ ನೀಡಿ ಈ ಈ ಗೆಜ್ಜೆ ಪೂಜೆ ಕಾರ್ಯಕ್ರಮ ಅದ್ಧೂರಿಯಾಗಿ ಯಶಸ್ವಿಯಾಗಲು ಸಹಕರಿಸಿದ ಎಲ್ಲ ಗ್ರಾಮಸ್ಥರಿಗೆ, ಮುಖಂಡರುಗಳಿಗೆ, ಯುವ ಮಿತ್ರರಿಗೆ ನಮ್ಮ ಕೋಲಾಟದ ತಂಡದ ಪರವಾಗಿ ಮತ್ತು ಗುರುಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಈಗ ಕೋಲಾಟ ಕಲಾವಿದರು ನೀವು ಒಂದೂವರೆ ತಿಂಗಳಿನಿಂದ ನಿಮ್ಮ ಗುರುಗಳ ಪ ಮಾರ್ಗದರ್ಶನದಿಂದ ತರ ತರಬೇತಿ ಪಡೆದು ಈಗ ಯಶಸ್ವಿ ಪ್ರಶ ಪ್ರದರ್ಶನ ನೀಡಿದ್ದೀರಾ. ನಿಮಗೆ ಗ್ರಾಮಸ್ಥರ ಸಹಕಾರದಿಂದ ಅಭಿನಂದಿಸಲು ಒಂದು ನೆನಪಿನ ಕಾಣಿಕೆ ಮುಖಾಂತರ ಆಯೋಜನೆ ಮಾಡಿಕೊಂಡಿದ್ದೇವೆ. ನಿಮ್ಮನ್ನು ಅಭಿನಂದಿಸುವ ಮೊದಲು ನಿಮಗೆ ಗುರುಗಳ ಮಹತ್ವವನ್ನು ತಿಳಿಸ ತಿಳಿಸಲು ಇಚ್ಛೆ ಪಡುತ್ತೇನೆ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಎಂಬ ವಾಕ್ಯವನ್ನು ತಲೆತರ ತಲೆ ತಲೆಮಾರುಗಳ ಹಿಂದಿನ ವಾಕ್ಯ ಇದು. ಇದರ ಅರ್ಥ, ಒಬ್ಬ ವ್ಯಕ್ತಿ ತನ್ನ ಗುರುವಿನ ಬಗ್ಗೆ ಅತಿ ವಿನಯದಿಂದ ಶರಣಾಗದ ಹೊರತು ಮೋಕ್ಷ ಅಥವಾ ಮುಕ್ತಿ ದೊರೆಯುವುದಿಲ್ಲ ಎಂದರ್ಥ. ಇದರ ಆಳವಾದ ಅರ್ಥವೆಂದರೆ ಜ್ಞಾನ, ಜ್ಞಾನೋದಯ ಮತ್ತು ಆಧ್ಯಾತ್ಮಿಕ ಮುಕ್ತಿ ಪಡೆಯಲು ಗುರುಗಳು ಅರಸಿ ಆಶೀರ್ವದಿಸಿ ಮಾರ್ಗದರ್ಶನ ನೀಡುವುದು ಅತ್ಯಗತ್ಯ. ಗುರುಗಳ ಸೇವೆಯ ಮಹತ್ವ ಏನಂದ್ರೆ, ಒಬ್ಬ ಶಿಷ್ಯನು ತನ್ನ ಗುರುವಿನ ಮಾರ್ಗದರ್ಶನ ಮತ್ತು ಆಶೀರ್ವಾದ ಪಡೆಯಲು ತಾನು ಎಲ್ಲ ಅಹಂ ಅಹಂಕಾರವನ್ನು ಬಿಟ್ಟು ಗುರುವಿಗೆ ಸಂಪೂರ್ಣ ಶರಣಾಗಬೇಕು. ಇದು ಕೇವಲ ಆಚರಣೆಯಲ್ಲ, ಅದು ಸಾಧನೆ ಮತ್ತು ವಿವೇಕಕ್ಕೆ ಅಡಿಪಾಯ ಎಂದು ಈ ವಾಕ್ಯ ಹೇಳುತ್ತದೆ. ಇದನ್ನು ಅರಿತು ನೀವು ಆಚರಿಸಬೇಕಾಗಿರುವುದು ನಿಮ್ಮ ಕರ್ತವ್ಯ. ಕೋಲಾಟ ಕಲಾವಿದರನ್ನು ಅಭಿನಂದಿಸುವ ಸಮಯ. ನಾನು ಒಬ್ಬೊಬ್ಬರಾಗಿ ಹೆಸರು ಕರೀತೀನಿ. ಆ ಮಕ್ಕಳ ಮಕ್ ಮಗು ಬಂದು ಮೊದಲು ಗುರುಗಳು ಬಂದು ಇಲ್ಲಿ ವೇದಿಕೆ ಮುಖ ವೇದಿಕೆ ಹತ್ರ ನಿಂತ್ಕೋಬೇಕು. ನೀವು ನಾನು ಮಗು ಹೆಸರು ಕರಿತೀನಿ, ಅವ್ರ ಪೋಷಕರು ಬಂದು ಮಗು ಗುರುವಿ ಗುರುವಿಗೆ ಕಾಲಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತಗೊಂಡು ಅವರ ಕೊಡುವ ನೆನಪಿನ ಕಾಣಿಕೆಯನ್ನು ತಗೊಂಡು ನಿಮ್ಮ ಪೋಷಕರ ಮುಖಾಂತರ ನೀವು ಅಕ್ಷತೆ ಗುರುಗಳಿಗೆ ಕಾಲಿಗೆ ನಮಸ್ಕಾರ ಮಾಡಿ ಒಂದು ಕಾಣಿಕೆ ತೆಗೆದುಕೊಂಡು ಒಂದು ಫೋಟೋ ಹೊಡ್ಸ್ಕೊಂಡು ಹೋಗ್ಬೇಕು. ಏ ಗುರುಗಳ ಹತ್ರ ಹೋಗ್ಬೇಕು. ಕಾಲಿಗೆ ಕಾಲಿಗೆ. ನೆಕ್ಸ್ಟ್ ಹರಿಪ್ರಿಯ ರೆಡಿ ಇರಬೇಕು. ಹರಿಪ್ರಿಯ ಮತ್ತು ಅವರ ಪೋಷಕರು. ನಿನ್ನ ಹೆಸರು ಪ್ರಣತಿ ಮತ್ತೆ ಸಂಜಯ್ ಇಬ್ರು ಬರ್ಬೇಕು. ನೆಕ್ಸ್ಟ್ ರೆಡಿ ಆಗಿ
ನಮ್ಮ ಹಿಂಗೆ ಬಂದ್ರೆ ಪೈಸೆ ಬರೋಣ.
ವೈಷ್ಣವಿ ಆದ್ಮೇಲೆ ಪ್ರಣತಿ ಮತ್ತು ಸಂಜಯ್ ಇಬ್ರು ಬಂದು ನಿಮ್ಮ ಪೋಷಕರ ಜೊತೆ ಗುರುಗಳ ಆಶೀರ್ವಾದ.
ಅಣ್ಣ, ನೀವು ಈ ಕಡೆ ಬರ್ರಿ ಅಣ್ಣ.
ಕ್ಯಾಮ್ರಾ ನೋಡಿ. ಓಕೆ.
ಪೋಷಕರು. ನೆಕ್ಸ್ಟು ಚರಿತಾ ರೆಡಿ ಇರಬೇಕು.
ಈ ಕಡೆ ತಿರ್ಕೊಳ್ರಿ ಅಮ್ಮ, ಈ ಕಡೆ.
ಇಬ್ರಿಗೂ ಎರಡು ಕೊಡಿ.
ಇನ್ನೊಂದು
ಕ್ಯಾಮ್ರಾ ನೋಡಿ, ನಿಂತ್ಕೊಳ್ಳಿ. ಕ್ಯಾಮ್ರಾ ನೋಡಿ ಇಲ್ಲ ಅಣ್ಣ. ಓಕೆ,
ನೆಕ್ಸ್ಟ್ ಶ್ರೀನಿಕಾ ರೆಡಿ ಇರಬೇಕು ಮತ್ತು ಅವರ ಪೋಷಕರು. ನೆಕ್ಸ್ಟ್ ಯಶು ಮತ್ತು ಪ್ರಮೋದಿನಿ ಇಬ್ಬರು ರೆಡಿ ಇರಬೇಕು ಅವರ ಪೋಷಕರ ಜೊತೆ.
ನಿಂತ್ಕೊಳ್ಳಿ. ಇಲ್ಲ ನೋಡಿ ಅಣ್ಣ. ಓಕೆ, ಕ್ಯಾಮ್ರಾ ನೋಡಿ. ಓಕೆ,
ಪೋಷಕರು ಜೊತೆ ಬರಬೇಕು ಪೋಷಕರು. ನೆಕ್ಸ್ಟ್ ಪುಣ್ಯಶ್ರೀ ಮತ್ತು ಅವರ ಪೋಷಕರು. ನೆಕ್ಸ್ಟ್ ಯಶಿತಾ ರೆಡಿ ಇರಬೇಕು. ಯಶಿತಾ ಮತ್ತು ಅವರ ಪೋಷಕರು.
ಕ್ಯಾಮ್ರಾ ನೋಡಿ. ಇಲ್ಲಿ ನೋಡಿ ಅಣ್ಣ, ಕ್ಯಾಮ್ರಾ ನೋಡಿ. ಓಕೆ,
ವನಜ ಮತ್ತು ಅಭಿಷೇಕ್ ಅವರ ಪೋಷಕರ ಜೊತೆ ರೆಡಿ ಇರಬೇಕು. ಆಮೇಲೆ
ಇನ್ನೂ ಎಷ್ಟು ಜನ ಹೋಗೋದು?
ಕ್ಯಾಮ್ರಾ ನೋಡಿ ಇಲ್ಲಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ,
ನೆಕ್ಸ್ಟ್ ಅಭಿಷೇಕು ವನಜ ಅವರ ಪೋಷಕರ ಜೊತೆ. ನೆಕ್ಸ್ಟ್ ಗೌತಮಿ ರೆಡಿ ಇರಬೇಕು ಅವರ ಪೋಷಕರ ಜೊತೆ. ಅವರಾದ್ಮೇಲೆ ಅವರಾದ್ಮೇಲೆ ದೀಕ್ಷಾ ಯಶಸ್ವಿನಿ ಆದ್ಮೇಲೆ ಗೌತಮಿ.
ಕ್ಯಾಮ್ರಾ ನೋಡ್ರಿ. ಓಕೆ,
ದೀಕ್ಷಾ ಮತ್ತು ಯಶಸ್ವಿನಿ ಅವರ ಪೋಷಕರ ಜೊತೆ. ನೆಕ್ಸ್ಟ್ ಪಾವನಿ.
ಕ್ಯಾಮ್ರಾ ನೋಡಿ ಇಲ್ಲಿ ಅಣ್ಣ. ಓಕೆ.
ಎಲ್ಲ ಸ್ವಲ್ಪ ಸ್ಮೈಲ್ ಕೊಟ್ರೆ. ನೆಕ್ಸ್ಟು ಶಾಲಿನಿ.
రమేశ్ అని కడుపులే పంట కడుపు ఆకలంట.
ನೆಕ್ಸ್ಟು ಚೈತ್ರ ಮತ್ತು ಕುಶಾಲ್ ಇಬ್ರು ಬರಬೇಕು.
ಓಕೆ.
ಅವರಾದ್ಮೇಲೆ ನಾಗವೇಣಿ ಮತ್ತು ಕಲ್ಯಾಣ್ ಚಕ್ರವರ್ತಿ ರೆಡಿ ಇರಬೇಕು. ಚಪ್ಪಾಳೆ ಹೊಡಿತಾ ಇಲ್ಲ ಯಾರನ್ನು.
ಒಂದೇ ನಿಮಿಷ. ಕ್ಯಾಮ್ರಾ ನೋಡಿ. ಓಕೆ.
ಚೈತ್ರ ಮತ್ತು ಕುಶಾಲ್.
ಕ್ಯಾಮ್ರಾ ನೋಡಿ.
ನೆಕ್ಸ್ಟ್ ನಾಗವೇಣಿ, ಕಲ್ಯಾಣ್.
ಓಕೆ, ಆಯ್ತು.
ನೆಕ್ಸ್ಟ್ ಮೋಕ್ಷಿತ್ ರೆಡಿ ಇರಬೇಕು ಅವ್ರ ಪೋಷಕರ ಜೊತೆ.
ಊಟ ಮಾಡ್ತಾರೆ ತಿಂದ್ರೆ ಇಲ್ಲ, ತಿಂದ್ರೆ ಇಲ್ಲ ನೀವು.
ಮೋಕ್ಷಿತ್ ಪೋಷಕರು ಬರಬೇಕು.
ಇಲ್ಲಿ ಕ್ಯಾಮ್ರಾ ನೋಡಿ ಅಣ್ಣ. ಓಕೆ.
ನೆಕ್ಸ್ಟ್ ನೆಕ್ಸ್ಟ್ ಪೆಬಿನ್ ಮತ್ತು ಅವರ ಪೋಷಕರು.
But A to B.
ಹಿಡ್ಕೊಂಬಲ್ಲ, ಕೈ ಹಿಡ್ಕೊಂಬ.
ಬೆವಿನ್ ಅವರ ತಾಯಿ ಬರಬೇಕು,
ಓಕೆ.
ಬೇಗ ಎದ್ದು.
ಇವಾಗ ಈ ಬಗ್ರಣ, ಈ ಬಗ್ರಣ.
ನೆಕ್ಸ್ಟ್ ಕಲ್ಯಾಣ್ ರೆಡಿ ಇರಬೇಕು. ಕಲ್ಯಾಣ್ ಅಲ್ಲ, ಗೋಕುಲ್ ಗೋಕುಲ್
ಓಕೆ.
ಬಿರಿನ್ ರಾವ.
ಗೋಕುಲ್ ಆದ್ಮೇಲೆ ತನುಷ್ ರೆಡಿ ಇರಬೇಕು.
ಕ್ಯಾಮ್ರಾ ನೋಡಿ. ಓಕೆ.
ತನುಷ್ ಅವ್ರ ತಾಯಿನೂ ಬರ್ಬೇಕಿಲ್ಲಿ.
ಇಲ್ಲ, ಬರ್ಲಿ, ಚೆನ್ನಾಗಿರುತ್ತೆ ಫೋಟೋಗೆ. ಇದೇ ಉಳಿಯೋದು ನೆನಪಿನಲ್ಲಿ. ನೆಕ್ಸ್ಟ್ ಮಹಂತ್, ಲಾಸ್ಟ್ ಅಲ್ಲಿ ನೆಕ್ಸ್ಟ್ ಸುಮತಿ.
ಕ್ಯಾಮ್ರಾ ನೋಡಿ. ಓಕೆ.
ಸುಮತಿ ಅವರ ಪೋಷಕರು ಇಲ್ಲಿ ಬರಬೇಕು. ದಂಪತಿಗಳಿಬ್ರು ಬರಬೇಕು.
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಸುಮತಿ ಅವರ ಪೋಷಕರು ಬಂದಿಲ್ಲ ಇನ್ನ.
ಇಲ್ಲ ಇಲ್ಲ, ಸ್ವಲ್ಪ. ಓಕೆ ಓಕೆ, ಕ್ಯಾಮ್ರಾ ನೋಡಿ ಅಣ್ಣ. ಓಕೆ.
ನೆಕ್ಸ್ಟ್ ಬಿಂದು ಅವರ ಪೋಷಕರು. ಬಿಂದು ಏನೋ ಡಲ್ ಆಗವಳೆ.
చిత్రాన్న ಬೇಕಾನೋ ಬಿಸಿ ಬಿಸಿಯಾಗೋ.
ಕರೆಕ್ಟ್.
రమేష్ అన్న చిత్రాన్నం రెడీనా?
ಬಿಂದು ಅವರ ಪೋಷಕರು ಬರ್ಬೇಕು.
రెండు బోండాలు చేతిలో.
ಓಕೆ.
ಇಲ್ಲ, ಅವ್ರ ತಾಯಿನೂ ಬರ್ಬೇಕು, ಅವ್ರ ಅಕ್ಕನೂ ಬರ್ಬೇಕು, ಅವ್ರ ತಂಗಿನೂ ಬರ್ಬೇಕು. Next Varshini.
Camera camera ನೋಡಿ ಅಣ್ಣ. ಓಕೆ.
ನೆಕ್ಸ್ಟ್ ಹರ್ಷಿತಾ.
ಸ್ವಲ್ಪ ಬೇಗ ಕರಿಯೋಣ,
ಅದೇನೋ ತಲೆ ಮೇಲೆ ಹಾಕೊಂಡಿದ್ದೀರ ಟವಲು.
ಬೇಗ ಬೇಗ ಕರೆದು ಬಿಡ್ರಿ.
ಎಷ್ಟು ಕರೆದ್ರು ಅಷ್ಟೇ.
చెవుకూట్టుకోయాడంట చెలికి బాగుంది.
ನೆಕ್ಸ್ಟ್ ಮಮತಾ,
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ.
ಮಮತಾ ಮಂಜುನಾಥ್.
ಓಕೆ.
పోషకురంటే భోజనం పెట్టిన వాళ్ళు.
ಸಾಕಿ ಒಳ್ಳು
ಕರೆಕ್ಟ್.
ಬಂದು ಬಿಟ್ಟು ಸಾಕಿ ಒಳ್ಳು.
ಹತ್ರ ಬನ್ನಿ ಅಕ್ಕ, ಹತ್ರ ಬನ್ನಿ. ಕ್ಯಾಮ್ರಾ ನೋಡಿ
ನೆಕ್ಸ್ಟ್ ಚಂದು ಬರ್ಬೇಕು ಅವ್ರ ಪೋಷಕರ ಜೊತೆ.
ಅಣ್ಣ, ಇಲ್ಲಿ ಕ್ಯಾಮ್ರಾ ನೋಡಿ. ಓಕೆ.
ಹಾ ಹಾ ನೀವು ನೀವು ಬರ್ರಿ ಆಂಜಿ ಜೊತೆ. ಹಾ ನೆಕ್ಸ್ಟ್ ಆಂಜಿ.
ಇಲ್ಲಿ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಈ ಕಡೆ ಈ ಕಡೆ ಬಾ.
ಈ ಕೈ ಇಕ್ಕೊಳ್ಳಿ, ಈ ಕೈ ಇಕ್ಕೊಳ್ಳಿ.
ಅವರಲ್ಲಿ ಡ್ರಾಮಾ.
ಓಕೆ.
ಆಂಜಿ ಇದಾದ್ಮೇಲೆ ಹಾಗೆ ಶ್ರುತಿ ಮತ್ತು ಮಹಂತ್ ಸ್ವೀಕರಿಸ್ಬೇಕು.
ಆವಾಗ ತಿರ್ಗಿ ಹೋಗಿದ್ರಕ.
ಕ್ಯಾಮ್ರಾ ನೋಡಿ. ಓಕೆ.
ಅಲ್ಲೇ ಅಲ್ಲೇ.
ಹಾಗೆ ಮಹಂತ್ ಮತ್ತು ಶ್ರುತಿ, ಆಮೇಲೆ ರುದ್ರಮ್ಮ, ಇವರು ಕೋಲಾಟ ತಂಡಕ್ಕೆಲ್ಲ ಹಿರಿಯರು. ಸುಮಾರು ಅರವತ್ತು ವರ್ಷವಾಗಿದ್ರು. ಈ ಯುವಕರಿಗೆಲ್ಲ ಸ್ಫೂರ್ತಿಯಾಗಿ ಕೋಲಾಟ ಕಲ್ತಿದ್ದಾರೆ. ಅವ್ರಿಗೆ ಎಲ್ಲರೂ ಚಪ್ಪಾಳೆ ಹೊಡಿಬೇಕು ಎಲ್ಲರೂ. ಹಾಗೆ ಎಲ್ಲರೂ ಸೇರಿ ಆ ರುದ್ರಮ್ಮನಿಗೆ ಸನ್ಮಾನ ಮಾಡಬೇಕು.
ಕ್ಯಾಮ್ರಾ ನೋಡಿ ಇಲ್ಲೆಲ್ಲ.
ಫಸ್ಟ್ ತಗೊಂಬಿಡಿ.
ಇಲ್ಲಿ ನೋಡಿ. ಓಕೆ.
ಮೇಡಮ್ ಅವ್ರಿಗೆ ಚಂದು ಅವರ ಪೋಷಕರು ತುಂಬಾ ಟ್ರೀಟ್ ಮಾಡಿದ್ದಾರೆ. ಈ ಕೋಲಾಟ ಅಭ್ಯಾಸ ಪ್ರಾರಂಭವಾದಾಗಿನಿಂದ ಅವ್ರಿಗೆ ಎಲ್ಲರಿಗೂ ಎಲ್ಲರೂ ಒಂದು ಚಪ್ಪಾಳೆ ಹೊಡಿಬೇಕು. ಮೇಡಮ್ ಸೌಕರ್ಯ ಸೌಕರ್ಯ ನೋಡ್ಕೊಂಡವ್ರು ಅವರೇ. ನೆಕ್ಸ್ಟ್ ರುದ್ರಮ್ಮ. ಹಂಗೆ ಹಂಗೆ ರುದ್ರಮ್ಮನಿಗೆಲ್ಲ ಸಾಥಾಗ್ರಿ ನೀವೆಲ್ಲ. ಹಾ. ಅವರು ಹಿರಿಯ ಕಲಾವಿದೆ, ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಸ್ಫೂರ್ತಿ ಅವರು. ಇಷ್ಟು ವಯಸ್ಸಾದ್ರೂ ನಿಮ್ ಜೊತೆ ಕೋಲಾಟ ಕಲ್ತಿದ್ದಾರೆ.
ಟೀಚರ್ಗಿಂತ ಹಿರಿಯರವರು.
ಹಾ, ಗುರುಗಳಿಗಿಂತ ಹಿರಿಯರು.
ಆಯ್ತಾಯ್ತು, ಓಕೆ.
ನೆಕ್ಸ್ಟ್ ಮಮತಾ ಮತ್ತು ಚಂದ್ರಾದಿತ್ಯ.
ಒಂದೂವರೆ ತಿಂಗಳಿಂದ ನಮ್ಮ ಮಾರನಗೆರೆ ಕಲಾವಿದರಿಗೆಲ್ಲ ತುಂಬಾ ಸಪೋರ್ಟ್ ಮಾಡಿ ಮಾಡಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಮಾರನಗೆರೆ ಗ್ರಾಮಸ್ಥರಿಂದ ಕೋರಿಕೊಳ್ಳುತ್ತಿದ್ದೇವೆ. ಕೋಲಾಟ ತಂಡದ ಆರ್ಗನೈಸರ್ ಅಂತ ಹೇಳ್ಬೋದು ನಾಣಿಯವರಿಗೆ ತುಂಬಾ ಧನ್ಯವಾದಗಳು. ಹಾಗೂ ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದ್ ಮಾಡಲಿ ಅಂತ ಎಲ್ಲರಿಂದ ಕೇಳಿಕೊಳ್ಳುತ್ತಿದ್ದೇವೆ.
ಆಯ್ತು, ಅಂಟಿಸಿ ಅದಕ್ಕೆ.
ಈಗ ಗುರುಗಳಿಗೆ ಸನ್ಮಾನ ಮಾಡುವ ಸಮಯ. ಕೋಲಾಟ ವಿರಾಮದ ಸಮಯದಲ್ಲಿ ನಮ್ಮ ಎಲ್ಲಾ ಜನರನ್ನ ನೃತ್ಯ ಮಾಡಿ ಭರತನಾಟ್ಯದ ಮೂಲಕ ರಂಜಿಸಿದ್ದಾರೆ. ಅವ್ರಿಗೂ ಕೋಲಾಟ ತಂಡದವರೆಲ್ಲ ಸೇರಿ ಸನ್ಮಾನ ಮಾಡಬೇಕು ಅಂತ ಇಚ್ಛೆ ಪಡ್ತಿದ್ದಾರೆ. ಅವ್ರಿಗೂ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಿ.
ಹ್ಮ್ ಬಾಬಾ ಅವರು ಚಳಿಗೆ ಹಾಕ್ಬಿಡವ್ರೆ. ಏ, ಏ.
సై.
ಮೂವರು ಜೋಡಿಯಾಗಿ ನಿಂತ್ಕೊಳ್ರಿ.
ಕೊಟ್ಬಿಡಿ ಕೊಟ್ಬಿಡಿ, ಎಲ್ಲರಿಗೂ ಕೊಟ್ಬಿಡಿ ಒಂದೇ ಸತಿ. ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಹಾಗೆ ಇರಿ. ಓಕೆ.
ಈಗ ಪೋಸ್ಟ್ ಎಲ್ಲ ಸ್ವಲ್ಪ ಹಿಂದೆ ಹೋಗ್ಬಿಡಿ. ಅವರೆಲ್ಲ ಬಂದು ಗುರುಗಳಿಗೆ ಸನ್ಮಾನ ಮಾಡಲು ಜಾಯಿನ್ ಆಗ್ತಾರೆ. ಎಲ್ಲರೂ ಕಲಾವಿದರು, ಎಲ್ಲ ಕಲಾವಿದರು ಸೇರಿ ನಿಮ್ಮ ಗುರುಗಳಿಗೆ. ಈಗ ನಿಮ್ಮ ಗುರುಗಳಿಗೆ ನಿಮ್ಮ ಕೈಯಾರೆ ನೀವೇ ಸನ್ಮಾನ ಮಾಡಿ ಅವರ ಆಶೀರ್ವಾದವನ್ನು ಪಡಿಬೇಕು ಚಪ್ಪಾಳೆ ಮುಖಾಂತರ. ಚಂದು.
ಕುತ್ಕೊಂಬೇಡಿ, ಕುತ್ಕೊಂಬೇಡಿ,
ವೆಂಕಟ.
ದೇವಂದ ಎತ್ಕೊ ಬೈಸ್ರಾ?
పోండా పోండా, వీడియో పట్టినాను, పోండా పోండా.
ಏಯ್, ಶೀಲ್ಡ್ ಯಾರಕ್ಕೆ ಪಟ್ಕೊಡ್ರ ಫೋಟೋ ಕೊಟ್ಟು.
ಜಾನ್ವಿಗೆ ಜಾನ್ವಿ ಕೊಟ್ಟಿರೋದು ನನಗೆ ಕೊಡ್ರಿ.
చిన్న వయసులో ప్రైజ్ చేసుకోండి. చిన్న వయసులో షీల్డ్ ఇచ్చింది.
జాన్వికినా? ఆవిడకి ఏమిటి చెప్పారు?
ತಿರ್ಕೋಡಿ.
ఊరికి ఆడికి వచ్చినారు ఊరికే.
వాని పక్కన రెండు కప్పుకొని కొనుక్కోవాలి స్వామి.
దాని ఏజ్
చాలు, చలికి హెచ్చగా ఉంటుంది.
ఏమో ఇస్తారంట పద్మికి రెండు చాక్లెట్లు.
ఆ పెద్దది నాకు చిన్నది.
పెద్దది వాళ్ళకి.
ఆడ మామంటే
ప్రోగ్రామ్ బాగుంది. ఆర్కెస్ట్రా.
ఓకే నాకే దీంట్లో వచ్చి దానికి సమాధానం.
ఏయ్, పక్కలో ఉండే చేయి పట్టుకా బావా నువ్వు.
ಕೈ ಕೈ ಜಾಯಿಂಟ್ ಮಾಡಿ ಅಷ್ಟೇ.
మీ చెయ్యి అట్లే పట్ట, పక్కలో ఉండే చెయ్యి అంటారా?
Camera camera.
ಈ ಗ್ರಾಮೀಣ ಭಾಷೆ ಅವರದ್ದು ಸೊಗಡು, ಗ್ರಾಮೀಣ ಭಾಷೆ ಹಂಗೆ ಸೊಗಡು ಹಾಗೆ ಇದೆ. ತುಂಬಾ ಚೆನ್ನಾಗಿ ರಂಜಿಸಿದ್ರು. ಎಲ್ಲರೂ ಅವರಿಗೆ ಚಪ್ಪಾಳೆ ಹೊಡೆಯೋಕಿದ್ರು, ಚಪ್ಪಾಳೆ ಹೊಡೆ ಹೊಡೆಯೋಕೆ ಮಾತ್ರ ಪ್ರೋತ್ಸಾಹಿಸಿ.
ಸಾಲ್ ಕೊಟ್ರ.